ಮಗು, ಮೊದಲು ನಿನ್ನ ಹೃದಯಕ್ಕೆ ತಾಳ್ಮೆಯನ್ನು ಕಲಿಸುವ ಮೂಲಕ ನಿನ್ನ ದಿನವನ್ನು ಶುರು ಮಾಡು. ಅಂದರೆ ಕಣ್ಣು ಮುಚ್ಚಿ 5 ನಿಮಿಷಗಳ ಕಾಲ ನಿನ್ನ ಹೃದಯಕ್ಕೆ ಸಕಾರಾತ್ಮಕವಾದ ಧನಾತ್ಮಕವಾದ ವಿಚಾರಗಳ ಬಗ್ಗೆ ಅರಿವು ಮೂಡಿಸು. ನಿನ್ನ ದಿನಚರಿ ಹೀಗೆ ಇರಬೇಕು, ಹೀಗೇ ನಡೆಯಬೇಕು, ಹಾಗೆಯೇ ನಡೆಯುತ್ತದೆ ಎಂದುಕೊಳ್ಳುತ್ತಾ ನಿನ್ನ ದಿನ ಶುರುವಾಗಲಿ ಮಗು. ಕಣ್ಣು ನೋಡುವ ಪ್ರತಿ ವಿಚಾರದ ದೃಶ್ಯವನ್ನು ನಿಜವೆಂದು ತಿಳಿಯಬೇಡ, ಅದು ತಪ್ಪು ಕಂದ. ಕಿವಿ ಕೇಳುವ ವಿಚಾರವೂ ಕೆಲವೊಮ್ಮೆ ತಪ್ಪಾಗಿ ಬಿಡುತ್ತವೆ. ಹಾಗೆ ನೋಡಿದ್ದನ್ನು ಕೇಳಿದ್ದನ್ನು ಕುರುಡಾಗಿ ನಂಬಿ ಒಬ್ಬರ ವ್ಯಕ್ತಿತ್ವವನ್ನು ನಿರ್ಧರಿಸಬೇಡ, ತಪ್ಪು ಮಗು. ನಿನಗೆ ಇಷ್ಟವಿರಲಿ ಇಲ್ಲದಿರಲಿ, ಈಗಿರುವ ಪರಿಸ್ಥಿತಿಯನ್ನು ನೀನು ಎದುರಿಸಲೇಬೇಕು. ಅದು ಸಂತೋಷವೇ ಆಗಿರಲಿ, ದುಃಖವೇ ಆಗಿರಲಿ. ಏನನ್ನಾದರೂ ಹಾಳು ಮಾಡುವುದು, ಬೀಳಿಸುವುದು, ಒಡೆದು ಹಾಕುವುದು ಬಲು ಸುಲಭ ಕಂದ. ಅದೇ ಮತ್ತೆ ಆ ವಸ್ತುವೇ ಆಗಿರಬಹುದು, ಆ ಜೀವನವೇ ಆಗಿರಬಹುದು, ಮೊದಲಿನಂತೆ ಮಾಡುವುದು ಬಹಳ ಕಠಿಣ ಮಗು. ಜೀವನವೆಂದರೆ ಹೊಟ್ಟೆ ತುಂಬಿದ ಹಸಿವಲ್ಲ, ಜೀವನದುದ್ದಕ್ಕೂ ನಿನ್ನ ಜೊತೆಯೇ ಸಾಗುವ ನೆನಪು ಕಂದ. ಪಾಠ ಮಗು. ಕಷ್ಟ ಬಂದಾಗ, ದುಃಖವಿದ್ದಾಗ ಸಹಾಯ ಮಾಡುವವನು ಸಾಮಾನ್ಯ ಮನುಷ್ಯನಲ್ಲ, ಅವನು ಮಾನವೀಯತೆ ಮೌಲ್ಯ ತಿಳಿದ ದೈವಿಕ ಅಂಶ ಹೊಂದಿರುವ ವ್ಯಕ್ತಿ ಕಂದ. ಮಗು, ಜೀವನದಲ್ಲಿ ಸಾಗುವಾಗ ತಪ್ಪು ಹೆಜ್ಜೆಗಳಿಡುವುದು ಸಹಜ, ಆದರೆ ಅದರಿಂದ ಬೇಗನೆ ಎಚ್ಚೆತ್ತುಕೊಳ್ಳುವುದು ಸರಿಯಾದ ನಿರ್ಧಾರ. ತಪ್ಪಾದಾಗ ಕೊರಗುವುದಕ್ಕಿಂತ ಮುಂದೆ ತಪ್ಪಾಗದಂತೆ ಮುನ್ನೆಚ್ಚರಿಕೆ ವಹಿಸುವುದೇ ಉತ್ತಮ ಮಗು. ಚಿಂತೆ ಇಲ್ಲದ ಜೀವನ ಯಾರಿಗೂ ಇಲ್ಲಿ ನಾನು ಕೊಟ್ಟಿಲ್ಲ ಕಂದ. ಆದರೆ ಚಿಂತೆಯನ್ನು ಮರೆಸುವಂತಹ ಕೆಲವು ಸಂಬಂಧ, ಪ್ರೀತಿ, ಸ್ನೇಹ, ಒಳ್ಳೆಯ ಗುಣ ನಡತೆಗಳಿಂದ ನೀನು ಮಾಡುವ ಪ್ರೀತಿ, ಕರುಣೆ, ಸೇವೆ, ದಾನ ಇಂತಹ ಅತ್ಯಮೂಲ್ಯವಾದ ಸಂಬಂಧಗಳನ್ನು ಹಾಗೆ ಸೇವೆಗಳನ್ನು ನಿನ್ನ ಜೀವನದುದ್ದಕ್ಕೂ ನಾನು ಇಟ್ಟಿರುತ್ತೇನೆ. ಅವುಗಳಲ್ಲಿ ನೀನು ವಿಶ್ವಾಸವಿಟ್ಟು ಯಾವ ರೀತಿ ಅವುಗಳಲ್ಲಿ ನೀನು ನಿನ್ನ ಜೀವನವನ್ನು ತೊಡಗಿಸಿಕೊಳ್ಳುತ್ತೀಯೋ ಅದೇ ರೀತಿಯ ಶಾಶ್ವತ ಸುಖ ನಿನಗೆ ಸಿಗುತ್ತದೆ. ನಿನ್ನ ಚಿಂತೆಗಳು ತನ್ನಿಂದ ತಾನೇ ದೂರವಾಗುತ್ತವೆ ಮಗು. ಇಲ್ಲಿ ನೀನು ನಿನ್ನ ಹುಟ್ಟಿನಿಂದ ಶ್ರೇಷ್ಠನಾಗುವುದಿಲ್ಲ ಕಂದ. ನೀನು ಮಾಡುವ ಕಾರ್ಯಗಳಿಂದ, ನಡೆದುಕೊಳ್ಳುವ ರೀತಿ ನೀತಿಗಳಿಂದ ಶ್ರೇಷ್ಠನಾಗುತ್ತೀಯ ಮಗು. ಹಾಗಾಗಿ ನೀನು ಏನನ್ನಾದರೂ ಸಾಧಿಸುವ ಛಲ ಹೊಂದಿದ್ದರೆ ದೃಢ ವಿಶ್ವಾಸದಿಂದ ಮುನ್ನುಗ್ಗು. ಸಾಧಿಸುವ ಮುನ್ನ ಅಪಹಾಸ್ಯ ಮಾಡುವ ಜನ ಸಾಧಿಸಿದ ನಂತರ ನಿನ್ನನ್ನೇ ವಿಶೇಷವಾಗಿ ನೋಡುತ್ತಾರೆ. ಹಾಗಾಗಿ ಬೇರೆಯವರ ಜೀವನದಲ್ಲಿ ಅವರು ಮಾಡಿದ ತಪ್ಪುಗಳಿಂದ ಅವರು ಅನುಭವಿಸುವ ನೋವು, ಎದುರಿಸುವ ಸಮಸ್ಯೆಗಳನ್ನು ನೋಡಿ ನೀನು ಬೇಗನೆ ಸುಧಾರಿಸಿಕೊಂಡು ಜೀವನವನ್ನು ಸರಿಯಾದ ರೀತಿಯಲ್ಲಿ ಸಾಗುವಂತೆ ನೀನು ನೋಡಿಕೊಳ್ಳಬೇಕು. ಇಲ್ಲದಿದ್ದರೆ ನಿನ್ನಿಂದ ಏನಾದರೂ ಪದೇ ಪದೇ ತಿಳಿದು ತಿಳಿದು ತಪ್ಪುಗಳಾಗುತ್ತಿದ್ದರೆ ಜೀವನದ ಕೊನೆಯ ಹಂತಕ್ಕೆ ಬಂದು ನಿಂತು ನಾನು ನನ್ನ ತಪ್ಪುಗಳನ್ನು ತಿದ್ದುಕೊಂಡು ಮುಂದೆ ಒಳ್ಳೆಯ ರೀತಿಯಲ್ಲಿ ಸಾಗುತ್ತೇನೆ ಎಂದು ನೀನು ಆಗ ಮನಸ್ಸು ಮಾಡಿದರೂ ಆಗ ನಿನಗೆ ಆಯಸ್ಸೇ ಇರುವುದಿಲ್ಲ. ಈ ಸಮಯ ಕೂಡ ನಿನಗೆ ಸಮಯ ಕೊಡುವುದಿಲ್ಲ ಕಂದ. ಹಾಗಾಗಿ ನೀನು ಜೀವನದಲ್ಲಿ ಯಾರಾದರೂ ತಪ್ಪುಗಳನ್ನು ಮಾಡುತ್ತಿದ್ದವರನ್ನು ನೋಡಿದರೆ ಖಂಡಿತವಾಗಿಯೂ ಅವರ ತಪ್ಪುಗಳನ್ನು ನೋಡಿ ನಾನು ಅಂತಹ ತಪ್ಪುಗಳನ್ನು ಎಂದಿಗೂ ಮಾಡಬಾರದು ಎನ್ನುವುದನ್ನೇ ಕಲಿಯಬೇಕು. ಇದೇ ನಿನಗೆ ಜೀವನ ಕಲಿಸುವ ಪಾಠವಾಗಿದೆ.
ನೀನು ತಪ್ಪು ಮಾಡಿಯೇ ನೀನು ತಪ್ಪುಗಳನ್ನು ತಿದ್ದಿಕೊಂಡು ನಡೆಯಬೇಕೆಂದೇನಿಲ್ಲ ಕಂದ. ಬೇರೆಯವರು ಮಾಡಿದ ತಪ್ಪುಗಳಿಂದ ಅವರು ಹೊಂದಿದ ವಿನಾಶವನ್ನು ಕಂಡೂ ಕೂಡ ನೀನು ನಿನ್ನ ಜೀವನದಲ್ಲಿ ತಪ್ಪಾಗದಂತೆ ನೋಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಸಾಗುವುದು ಬುದ್ಧಿವಂತರ ಲಕ್ಷಣ ಮಗು. ಅದೇ ಬುದ್ಧಿವಂತಿಕೆಯನ್ನು ನಾನು ನೀಡುವ ಕೆಲಸವನ್ನೇ ಮಾಡುತ್ತಿದ್ದೇನೆ. ಹಾಗಾಗಿ ಈ ಕ್ಷಣವೇ ಬದಲಾಗು. ಯಾರ ಅನುಮತಿಗೋ ಅಥವಾ ಬೇರೊಬ್ಬರ ನಿರ್ಣಯಕ್ಕೋ ಕಾಯದೆ ನಿನ್ನ ಸ್ವಂತ ನಿರ್ಧಾರಗಳನ್ನು ಆತ್ಮಸಾಕ್ಷಿಯಾಗಿ ಸ್ವೀಕರಿಸಿ ಬದುಕುವುದೇ ನಿಜವಾದ ಸ್ವಾತಂತ್ರ್ಯ ಕಂದ. ತನು ಮನ ಎರಡನ್ನ ಕಳೆದುಕೊಳ್ಳುವ ಮೊದಲು 100 ಸಾರಿ ಯೋಚಿಸು ಮಗು. ಅವುಗಳನ್ನು ಕಳೆದುಕೊಂಡ ಮೇಲೆ 1000 ಬಾರಿ ಯೋಚಿಸಿದರೂ ಕಲ್ಲಿನ ಮೇಲೆ ನೀರು ಸುರಿದಂತಾಗುತ್ತದೆ. ಯಾರಿಗೂ ಬೇಸರವಾಗದಂತೆ ಬದುಕು. ಬೇರೆಯವರಿಂದ ನಿನಗೆ ಬೇಸರವಾದರೂ ಪರವಾಗಿಲ್ಲ, ನಿನ್ನಿಂದ ಯಾರೂ ನೋವನ್ನು ಅನುಭವಿಸಬಾರದು ಮಗು. ಈ ನಿನ್ನ ಜೀವನದಲ್ಲಿ ಅತಿ ದೊಡ್ಡ ಸಾಧನೆ ಎಂದರೆ ನಿನ್ನನ್ನು ನೀನು ತಾಳ್ಮೆಯ ಕಡೆಗೆ ಕರೆದೊಯ್ಯುವುದು ಮಗು. ನಿನ್ನ ಆಲೋಚನೆ ಸರಿಯಿದ್ದರೆ ಈ ಜಗತ್ತನ್ನೇ ಗೆಲ್ಲುವ ನಿರ್ಧಾರ ನೀನು ತೆಗೆದುಕೊಳ್ಳಬಹುದು. ಅದೇ ಮನಸ್ಸೇ ಸರಿಯಿಲ್ಲ ಎಂದರೆ ನಿನ್ನನ್ನು ನೀನು ಗೆಲ್ಲಲಾರೆ. ಹಾಗೆ ನೀನು ಯಾವ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಸಮಯವೂ ನಿನಗೆ ಸರಿಯಾಗಿ ಸಮಯವೂ ಕೂಡ ನಿನಗೆ ಸ್ಪಂದಿಸುವುದಿಲ್ಲ ಕಂದ. ಕೋಪವನ್ನು ಪ್ರೀತಿಯಿಂದ ಗೆಲ್ಲು, ಪಾಪವನ್ನು ಗುಣಗಳಿಂದ ಗೆಲ್ಲು ಮಗು. ಹಾಗೆ ಸುಳ್ಳಿನ ಮಾತನ್ನ ಸತ್ಯದಿಂದ ಗೆಲ್ಲಬೇಕು ಮಗು. ಗುಣ ಗಳಿಸುವ ಸಲುವಾಗಿ ಹೋರಾಟ ಮಾಡಬೇಡ. ನಿನ್ನ ಸಂಸ್ಕಾರ, ರೀತಿ ನೀತಿ, ನೀನು ಮಾಡುವ ಒಳ್ಳೆಯ ಕೆಲಸ, ನೀನು ಆಯ್ದುಕೊಳ್ಳುವ ಒಳ್ಳೆಯ ದಾರಿಗಳು, ಒಳ್ಳೆಯ ಉದ್ದೇಶ ಹೊಂದಿದ ನಿನ್ನ ತೀರ್ಮಾನಗಳು, ನಿನ್ನ ಗುಣ ಮತ್ತು ಇಲ್ಲಿಗೆ ನೀನು ಮಾಡಿರುವ ಸೇವೆಯ ಋಣ ನಿನ್ನನ್ನು ಎಂದಿಗೂ ಕೈಬಿಡುವುದಿಲ್ಲ, ನಿನ್ನನ್ನು ಗುರುತಿಸುವಂತೆ ಮಾಡುತ್ತದೆ ಕಂದ. ಮನಸ್ಸು ನಿನಗೆ ಮೋಸ ಮಾಡಿದೆ ಎಂದು ನೀನು ಸಾಯಲು ಹೋಗುತ್ತಿದ್ದೀಯಾ ಅಂದರೆ ನಿನ್ನಂಥ ಶತಮೂರ್ಖ ಯಾರೂ ಇಲ್ಲ. ಒಮ್ಮೆ ತಿರುಗಿ ನೋಡು, ಎಷ್ಟು ವಿಶಾಲವಾಗಿದೆ ಈ ಭೂಮಿ, ಈ ಜಗತ್ತು. ನಿನಗೆ ಜನ್ಮ ಕೊಟ್ಟವರು ನಿನಗೆ ಜನ್ಮ ಕೊಡುವ ಮೊದಲೇ ಅವರು ನಿನ್ನ ಬಗ್ಗೆ ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ನನ್ನ ಮಗು ಹಾಗೆ ಬಾಳಬೇಕು, ಹೀಗೆ ಬಾಳಬೇಕು ಎಂದು. ಕೇವಲ ಒಂದು ಮನಸ್ಸು ಸಿಗಲಿಲ್ಲ ಅನ್ನುವ ಒಂದೇ ಒಂದು ಕಾರಣಕ್ಕೆ ನಿನ್ನನ್ನೇ ನೀನು ಕೊಂದುಕೊಳ್ಳುವ ತೀರ್ಮಾನಕ್ಕೆ ಬಂದು ಬಿಟ್ಟೆಯ ಮಗು. ಇದೇನಾ ನಿನ್ನ ಸಂಸ್ಕಾರ? ನೀನು ನಿನ್ನ ತಂದೆ ತಾಯಿಗೆ ಕೊಡುವ ಗೌರವ, ಬೆಲೆ? ಇತರರು ಹೇಳುವುದನ್ನು ಕುರುಡಾಗಿ ನಂಬಬೇಡ. ಯಾವುದು ನಿನಗೆ ತೃಪ್ತಿ, ಸ್ಪಷ್ಟತೆ ಮತ್ತು ಶಾಂತಿಯನ್ನು ತರುತ್ತದೋ ಅದನ್ನು ನಂಬು, ಅದನ್ನೇ ಮಾಡು. ಅದು ನೀನು ಅನುಸರಿಸಬೇಕಾದ ಮಾರ್ಗವಾಗಿದೆ ಮಗು. ಪ್ರೀತಿ ಪರಿಪೂರ್ಣತೆಯನ್ನು ಹೊಂದುವುದಕ್ಕಿಂತ ಆ ಪ್ರೀತಿ ಸತ್ಯವಾಗಿರಬೇಕು. ಹಾಗಾಗಿ ಕಂದ, ನಿನ್ನ ನಿರೀಕ್ಷೆಗಳು ಕೊನೆಗೊಂಡಾಗ ಶಾಂತಿ ಪ್ರಾರಂಭವಾಗುತ್ತದೆ. ಸಕಾರಾತ್ಮಕ ಮನಸ್ಸು ನಿನಗೆ ಎಂದಿಗೂ ಸಕಾರಾತ್ಮಕ ಜೀವನವನ್ನು ಹೊಂದಲು ಬಿಡುವುದಿಲ್ಲ. ಅಹಂ ಎನ್ನುವುದು ನಿನ್ನ ಶತ್ರುವೇ ಹೊರತು ನಿನ್ನ ಸ್ನೇಹಿತನಲ್ಲ. ಅಹಂಕಾರವು ನಿನಗೆ ಜೀವನದುದ್ದಕ್ಕೂ ಕೇವಲ ಗಾಯಗಳನ್ನೇ ಮಾಡುತ್ತದೆಯೇ ಹೊರತು ಪ್ರೀತಿಯ ಸೇವೆಯನ್ನಂತೂ ಮಾಡುವುದೇ ಇಲ್ಲ ಕಂದ. ಅಹಂ ನಿನ್ನನ್ನು ಹಿಂಸಾತ್ಮಕ ಕೋಪ, ಅಸೂಯೆಗೆ ದೂಡುತ್ತದೆ. ಅಹಂಕಾರ ನಿರಂತರವಾಗಿ ನಿನ್ನನ್ನು ಒಳೊಳಗೆ ದುಃಖಿಯಾಗಿ ಕುಗ್ಗಿಸಿ ಕೊಲ್ಲುತ್ತದೆ. ನಿನ್ನ ಪ್ರತಿದಿನದ ಆರಂಭವು ಈ ಗುರುವಿನೊಂದಿಗೆ ಶುರುವಾಗಲಿ. ಖಂಡಿತ ನಿನಗೆ ಒಳ್ಳೆಯ ಮಾರ್ಗದರ್ಶನವೇ ಸಿಗುತ್ತದೆ. ಹಾಗೆ ಮುಂದೆ ನೀನು ಏನು ಮಾಡಬೇಕೆನ್ನುವ ದಾರಿಯೂ ನಿನಗೆ ಮಾರ್ಗವೂ ಸಿಗುತ್ತದೆ. ನೀನು ದಿನನಿತ್ಯ ಬೆಳಗ್ಗೆ ಏಳುವಾಗ ನಿನ್ನ ಮನಸ್ಸನ್ನು ಯಾವ ರೀತಿಯ ಆಲೋಚನೆಗೆ ದೂಡುತ್ತೀಯೋ ಅದೇ ರೀತಿಯ ದಿನವನ್ನು ಕಳೆಯುತ್ತೀಯ. ಹಾಗಾಗಿ ಸಕಾರಾತ್ಮಕವಾದ ವಿಚಾರಗಳೊಂದಿಗೆ ನಿನ್ನ ದಿನವನ್ನು ಶುರು ಮಾಡು. ಖಂಡಿತವಾಗಿಯೂ ನಾನು ನಿನ್ನ ಜೊತೆ ಇದ್ದೇನೆ ಕಂದ. ನೀನು ಯೋಚಿಸಿದಂತೆಯೇ ನಾನು ನಿನ್ನ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಬದಲಿಸುತ್ತೇನೆ, ಒಳ್ಳೆಯ ಅವಕಾಶಗಳನ್ನು ಕೊಡುತ್ತೇನೆ. ಹಾಗೆ ನಿನ್ನ ಜೊತೆಯೇ ಸದಾ ಇದ್ದು ನಿನಗೆ ಸಹಾಯವನ್ನು ಮಾಡುತ್ತೇನೆ. ನನ್ನ ರಕ್ಷಣೆಯಲ್ಲಿ ನಿನ್ನನ್ನು ಸುರಕ್ಷಿತವಾಗಿಟ್ಟುಕೊಳ್ಳುತ್ತೇನೆ. ಹಾಗೆ ನಿನ್ನ ಜೀವನದಲ್ಲಿ ನೀನು ಕಂಡಿರುವ ಗುರಿಯ ದಡವನ್ನು ನಾನು ಸೇರಿಸುತ್ತೇನೆ. ನಿನ್ನ ಆಲೋಚನೆಗಳು, ನಿನ್ನ ಮನಸ್ಸಿನ ಉದ್ದೇಶ ಒಳ್ಳೆಯದಿದ್ದರೆ ಈ ಗುರುವು ಸದಾ ನಿನ್ನ ಬಳಿಯೇ ಇರುತ್ತಾರೆ ಎನ್ನುವುದನ್ನು ನೀನೆಂದಿಗೂ ಮರೆಯಬೇಡ ಮಗು. ಈ ನಿನ್ನ ಗುರುವಿನ ಮೇಲೆ ನೀನು ಎಷ್ಟು ನಂಬಿಕೆಯನ್ನು ದೃಢವಾಗಿಸುತ್ತೀಯೋ ಅದೇ ರೀತಿಯ ಫಲಗಳು ನಿನಗೆ ಜೀವನದುದ್ದಕ್ಕೂ ಸಿಗುತ್ತವೆ, ಅನುಭೂತಿಗಳೂ ಆಗುತ್ತವೆ. ನಿನ್ನ ಬೆಳಗಿನ ಪ್ರಾರ್ಥನೆ ಅತ್ಯಂತ ಶುದ್ಧವಾಗಿರಬೇಕು. ಶುದ್ಧತೆಯ ಮನಸ್ಸಿನ ಪ್ರಾರ್ಥನೆಯೊಂದಿಗೆ ನಿನ್ನ ದೃಢವಾದ ವಿಶ್ವಾಸವಿಟ್ಟು ನಿನ್ನ ದಿನವನ್ನು ಶುರು ಮಾಡು. ಖಂಡಿತ ನಿನ್ನ ಜೊತೆ ನಾನಿದ್ದೇನೆ. ಕಣ್ಣಿಗೆ ಕಾಣದ ಶಕ್ತಿಯನ್ನು ನಂಬುವುದಾದರೆ ಅದರಲ್ಲಿ ಮೊದಲು ನಿನಗೆ ಅತ್ಯಂತ ವಿಶ್ವಾಸವಿರಬೇಕು. ಏಕೆಂದರೆ ನಿನ್ನ ಜೀವನದಲ್ಲಿ ಇರುವ ಪ್ರತಿಯೊಂದು ವಿಚಾರವೂ ಇಲ್ಲಿ ನಂಬಿಕೆಯ ಆಧಾರದ ಮೇಲೆಯೇ ಸ್ಥಿರವಾಗಿದೆ ಕಂದ. ಈಗ ನಿನಗೆ ಕಷ್ಟಗಳಿವೆ, ಸಮಸ್ಯೆಗಳಿವೆ ಅಂದರೆ ಅದೇ ನಿನ್ನ ಜೀವನವಾಗಿರಲು ನಾನು ಬಿಡುವುದಿಲ್ಲ. ನಿನ್ನ ಸಮಯ ಕಳೆದು ಹೋಗುತ್ತದೆ. ಖಂಡಿತ ಧೈರ್ಯವಾಗಿರು. ನಿನ್ನ ಅತ್ಯದ್ಭುತವಾದ ಸಮಯ ಶುರುವಾಗುತ್ತದೆ. ನಾನಿದ್ದೇನೆ. ನಿನ್ನ ಪ್ರಾರಬ್ಧ ಕರ್ಮ ಕಳೆಯುತ್ತಿದ್ದೇನೆ. ಖಂಡಿತ ನೀನು ಬಯಸಿದ ಜೀವನವನ್ನು ನಾನು ಕೊಡುತ್ತೇನೆ. ಇದೇ ಭರವಸೆಗಳನ್ನು ನಾನು ನನ್ನನ್ನು ನಂಬಿದ ಮಕ್ಕಳಿಗೆ ಕೊಟ್ಟಿದ್ದೇನೆ ಕಂದ. ಖಂಡಿತವಾಗಿಯೂ ನನ್ನ ಭರವಸೆಗಳ ಮೂಲಕ ನಾನು ಎಂದಿಗೂ ಸಚೇತನಾಗಿದ್ದೆ. ನನ್ನ ಭರವಸೆಗಳನ್ನು ನಂಬಿ ನೀನು ನಡೆಯುತ್ತಿದ್ದೀಯಾ ಅಂದರೆ ಖಂಡಿತವಾಗಿಯೂ ನನ್ನ ಭರವಸೆಗಳೇ ನಿನ್ನನ್ನು ಉನ್ನತ ಸ್ಥಾನಕ್ಕೆ ಒಯ್ಯುತ್ತವೆ. ಹಾಗೆ ನಿನ್ನ ಜೀವನದಲ್ಲಿ ನಿನಗೆ ಉದ್ಧಾರವನ್ನು, ಏಳ್ಗತಿಯನ್ನು, ಶ್ರೇಯಸ್ಸನ್ನು ಕೊಡುವುದರ ಮೂಲಕ ನಿನ್ನ ನಕಾರಾತ್ಮಕತೆಯನ್ನು ದೂರ ಮಾಡಿ ನಿನ್ನ ಅನಾರೋಗ್ಯದ ಸಮಸ್ಯೆಯನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿ ನಿನಗೆ ಒಳ್ಳೆಯ ದಿನಗಳನ್ನು ನೋಡುವಂಥ ಜೀವನವನ್ನು ಕೊಡುತ್ತವೆ ಕಂದ. ಮಗು, ನಿನ್ನ ಹೊಸ ಪಯಣದ ದಿನದ ಶುರುವಿನಲ್ಲಿ ನನ್ನ ಆಶೀರ್ವಾದ, ಮಾರ್ಗದರ್ಶನ, ರಕ್ಷಣೆ ಸದಾಕಾಲಕ್ಕೂ ನಿನಗೆ ಸಿಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.